ಹಾಯ್, ಹೆಲೋ, ನಮಸ್ಕಾರ. ಇವತ್ತಿನ ನಮ್ಮ ರೆಸಿಪಿ ಅಕ್ಕಿ ಉಂಡೆ, ಅಕ್ಕಿ ಲಡ್ಡು, ಚಾವಲ್ ಕೆ ಲಡ್ಡು, ಬಾಯ್ಲ್ಡ್ ರೈಸ್ ಲಡ್ಡು ಅಥವಾ brown rice laddu, Kerala Matta rice laddu ಅಂತೀವಿ. ಬನ್ನಿ ಹಾಗಿದ್ರೆ ಈ ಅಕ್ಕಿ ಲಡ್ಡುವನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ಕಪ್ ಬ್ರೌನ್ ರೈಸ್ ಅಂದರೆ ಕೇರಳ ರೈಸನ್ನು ತಗೊಂಡಿದ್ದೇನೆ. ಅದನ್ನ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿಬಿಟ್ಟು ಬಿಸಿಲಲ್ಲಿ ಒಣಗಿಸ್ಕೊಳ್ತಾ ಇದ್ದೇನೆ. ಅದನ್ನ ವಾಶ್ ಮಾಡಿ ಒಂದು ಬಟ್ಟೆ ಮೇಲೆ ಸ್ಪ್ರೆಡ್ ಮಾಡಿಕೊಂಡು ಬಿಸಿಲಲ್ಲಿ ಒಂದು ಎರಡರಿಂದ ಮೂರು ಗಂಟೆ, ಅಂದರೆ ಅದರ ನೀರಿನ ಪಸೆ ಎಲ್ಲ ಆವಿಯಾಗೋವರೆಗೆ ಆರೋವರೆಗೆ ನಾವು ಅದನ್ನ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಆಮೇಲೆ ಆ ಅಕ್ಕಿನ ಒಂದು ಬಿಸಿ ಪಾತ್ರೆಯಲ್ಲಿ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಹುರಿದುಕೊಳ್ಬೇಕು. ನೋಡಿ, ಅಕ್ಕಿ ಹುರಿತಿರುವಾಗ ಇದು ಚಟ್ಪಟ ಅಂತೇಳಿ ಈ ರೀತಿ ಸಿಡ್ದು ಅರಳ್ತದೆ. ಸೊ ಇದು ನಾವು ದೊಡ್ಡ ಪಾತ್ರೆ ತಗೊಂಡ್ರೆ ಒಳ್ಳೇದು ಇದಕ್ಕೆ, ಇಲ್ಲಾಂದರೆ ಸಣ್ಣ ಪಾತ್ರೆಯಲ್ಲಿ ಮಾಡೋದಾದರೆ ಸ್ವಲ್ಪ ಸ್ವಲ್ಪ ಅಕ್ಕಿನ ಹಾಕ್ಕೊಂಡು ಈ ರೀತಿ ಹುರಿದುಕೊಳ್ಳಿ. ಯಾಕಂತ ಹೇಳಿದರೆ ಇದ್ರ ಈಚ್ ರೈಸ್ ಗ್ರೈನ್ ಕೂಡ ಚೆನ್ನಾಗಿ ಬಿಸಿ ತಾಗಿ ಅರಳಬೇಕು, ಇಲ್ಲಾಂದರೆ ಲಡ್ಡು ಚೆನ್ನಾಗಿ ಬರಲ್ಲ, ಅದು ಪೌಡರೂ ಆಗಲ್ಲ, ಸರಿ ಮಾ ಪೌಡರ್ ಮಾಡೋದಕ್ಕೂ ಆಗಲ್ಲ. ಸೊ ಹಾಗೆ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಆಮೇಲೆ ಅದನ್ನ ಸಪ್ರೇಟ್ ಸೈಡ್ಗೆ ತೆಗೆದಿಟ್ಕೊಳ್ಳಿ. ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಕ್ಯಾಶ್ ನಟ್ಸ್ ಅಥವಾ ನಿಮಗೆ ಬೇಕಾದ ನಟ್ಸನ್ನು ರೋಸ್ಟ್ ಮಾಡ್ಕೊಳ್ಳಿ. ಇದು ಆಪ್ಷನಲ್, ನೀವು ಬೇಕಿದ್ರೆ ಮಾತ್ರ ಮಾಡ್ಕೊಳ್ಳಿ, ಇದನ್ನ ಹಾಕದೆಯೂ ಮಾಡ್ಬೋದು, ಅಥವಾ ಏನು ನಿಮಗೆ ಇಷ್ಟ ಇರುವಂಥ ನಟ್ಸನ್ನು ಹಾ ರೋಸ್ಟ್ ಮಾಡಿಕೊಂಡು ತೆಗೆದಿಟ್ಕೊಳ್ಳಿ. ನಾನಿಲ್ಲಿ ಕ್ಯಾಶ್ ನಟ್ ಮಾತ್ರ ತಗೊಂಡಿದ್ದೀನಿ. ಆಮೇಲೆ ಅದೇ ಪಾತ್ರೆಯಲ್ಲಿ ಒಂದು ಕಪ್ ಜಾಗರಿ ಅಂದರೆ ಬೆಲ್ಲವನ್ನು ತಗೊಂಡು ಅದಕ್ಕೆ ಕಾಲು ಕಪ್ನಷ್ಟು ನೀರನ್ನು ಸೇರಿಸಿ ಬೆಲ್ಲವನ್ನು ಕರಗೋದಿಕ್ಕೆ ಬಿಡಿ. ಅಷ್ಟರಲ್ಲಿ ನಾವು ಹುರಿದಿಟ್ಕೊಂಡ ಅಕ್ಕಿಯನ್ನು ಪುಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಮೂರು ಏಲಕ್ಕಿಯನ್ನು ಸೇರಿಸಿ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಫೈನ್ ಪೌಡರ್ ಆಗಬೇಕು. ಈಗ ಬೆಲ್ಲನೂ ಕರಗಿತು, ಇದು ಬಾಯ್ಲ್ ಆಗಲಿ, ಚೆನ್ನಾಗಿ ಕುದೀಲಿ. ಇದು ಕುದಿಲಿಕ್ಕೆ ಸ್ಟಾರ್ಟ್ ಆಯ್ತಲ್ವಾ, ಇವಾಗ ಹೀಗೆ ಕುದೀತಾ ಇರಬೇಕಿದ್ರೆ ಇದಕ್ಕೆ ಸ್ವಲ್ಪ ಕೋಕೋನಟನ್ನು ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ನಾನು ಒಂದು ಹಾಫ್ ಕಪ್ನಷ್ಟು ಕೋಕೋನಟನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ತೆಂಗಿನ ತುರಿನ ಆ್ಯಡ್ ಮಾಡಿಕೊಂಡೆ. ಇನ್ ಕೇಸ್ ನೀವು ಕಾರ್ಡ್ಮಮ್ ಅಂದರೆ ಏಲಕ್ಕಿ ಪುಡಿಯನ್ನು ಏಲಕ್ಕಿಯನ್ನು ಅಕ್ಕಿ ಹುಡಿ ಮಾಡುವಾಗ ಹಾಕಿಲ್ಲ ಅಂತಂದರೆ ಇಲ್ಲಿ ನೀವು ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ಬೋದು. ಹಾಗೆ ಪುಡಿ ಮಾಡಿದ ಅಕ್ಕಿಯನ್ನು ನಾನು ಇಲ್ಲಿ ಆ್ಯಡ್ ಮಾಡಿಕೊಂಡೆ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ನೀವು ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ. ಸ್ಟವನ್ನು ಆಫ್ ಮಾಡಿಬಿಟ್ಟು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ, ಈ ಥರ ಗಟ್ಟಿ ಆಗ್ತದೆ ಅದು ಅವಾಗ. ಆಮೇಲೆ ಅದಕ್ಕೆ ಹುರಿದಿಟ್ಕೊಂಡಂಥ ಕ್ಯಾಶ್ನಟ್ ಮತ್ತು ಹಾಗೆ ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ನಷ್ಟು ಗೀಯನ್ನು ಆ್ಯಡ್ ಮಾಡ್ಕೊಳ್ಳಿ, ತುಪ್ಪವನ್ನು ಸೇರಿಸ್ಕೊಳ್ಳಿ.
ಆಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದು ಲಡ್ಡು ಕಟ್ಟೋದಕ್ಕೆ ಆಗುತ್ತಾ ಅಂಥೇಳಿ ಚೆಕ್ ಮಾಡ್ಕೊಳ್ಳಿ. ಈ ಥರ ಸ್ವಲ್ಪ ತಗೊಂಡು ನೋಡಿ, ಚೆನ್ನಾಗಿ ಉಂಡೆ ಕಟ್ಟಲಿಕ್ಕೆ ಆಗ್ತಾ ಇದೆ. ಸೊ ಹಾಗೆ ಇದು ಪರ್ಫೆಕ್ಟ್ ಆಗಿದೆ ಅಂತ ಲೆಕ್ಕ. ಇನ್ನು ನಾವು ಅದನ್ನ ಕೈಯಲ್ಲೊಮ್ಮೆ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದೊಂದಾಗಿ ಲಡ್ಡುಗಳನ್ನು ತಯಾರು ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಮಾಡಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಇದು ತುಂಬ ಟೇಸ್ಟಿಯಾಗೂ ಇರ್ತದೆ. ಈ ಅಕ್ಕಿ ಲಡ್ಡು ಇದು ಕೇರಳದ ಹಾಗೆ ದಕ್ಷಿಣ ಕನ್ನಡದ ಸಾಂಪ್ರದಾಯಿಕ ಸಿಹಿ ತಿನಿಸುಗಳಲ್ಲಿ ಒಂದು. ಆರೋಗ್ಯಕರವಾದ ಈ ಅಕ್ಕಿ ಲಡ್ಡು ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲ ನೀವು ಒಂದ್ಸಾರಿ ಇದನ್ನ ಟ್ರೈ ಮಾಡಿ. ಹಾಗೆ ನಿಮ್ಗೆ ಇಷ್ಟ ಆಯಿತು ಅಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀವು ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ವಿಡಿಯೋನ ಕೊನೆಯವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದಗಳು.